ಸಾಲಿಗ್ರಾಮದಲ್ಲಿ ನೂತನವಾಗಿ ಶ್ರೀ ಮಳಲಿ ಲಕ್ಷ್ಮೀದೇವಿ ವೇ ಬ್ರಿಡ್ಜ್ ಪ್ರಾರಂಭ. ಹೌದು, ಸಾಲಿಗ್ರಾಮ ತಾಲೂಕು ಸುತ್ತಮುತ್ತಲ 98 ಗ್ರಾಮಗಳಿಗೆ ಕೇಂದ್ರ ಸ್ಥಾನವಾಗಿದ್ದು, ಸಾವಿರಾರು ಕಬ್ಬು ಸಾಗಿಸುವ ಟ್ರ್ಯಾಕ್ಟರ್ ಹಾಗೂ ಸರಕು ಸಾಗಿಸುವ ನೂರಾರು ವಾಹನಗಳು ಸಂಚರಿಸುತ್ತವೆ. ವಾಹನಗಳು ಮತ್ತು ರೈತರಿಗೆ ಅನುಕೂಲವಾಗಲಿ ಎಂದು ಸಾಲಿಗ್ರಾಮ ಪಟ್ಟಣದ ಬೇರಿಯ ಮುಖ್ಯ ರಸ್ತೆ ಕೆಇಬಿ ಆಫೀಸ್ ಹತ್ತಿರ ನೂತನವಾಗಿ ಶ್ರೀ ಮಳಲಿ ಲಕ್ಷ್ಮೀದೇವಿ ವೇ ಬ್ರಿಡ್ಜ್ ಪ್ರಾರಂಭ ಮಾಡಲಾಗಿದೆ. ರೈತರು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಪ್ರೊಫೆಸರ್ ಕಿರಣ್ ಅವರು ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ, ರೈತರಿಗೆ ಕೆಲವು ಕಾರ್ಖಾನೆಗಳಿಂದ ತೂಕದಲ್ಲಿ ಮೋಸ ಆಗುತ್ತಿದೆ ಎಂಬ ಕೂಗು ಕೇಳಿಬರುತ್ತಿದೆ. ಜೊತೆಗೆ ಮಾರುಕಟ್ಟೆಗೆ ನೂರಾರು ವಾಹನಗಳಿಂದ ದವಸ ಧಾನ್ಯ ಹಾಗೂ ಇತರ ವಸ್ತುಗಳನ್ನು ರವಾನಿಸಲಾಗುತ್ತಿದೆ. ಇದಕ್ಕೆಲ್ಲ ರೈತರಿಗೆ, ವ್ಯಾಪಾರಸ್ಥರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಹೆದ್ದಾರಿ ಪಕ್ಕದಲ್ಲಿ ಸುಸಜ್ಜಿತ ಜಾಗದೊಂದಿಗೆ ವೇ ಬ್ರಿಡ್ಜ್ ನಿರ್ಮಿಸಲಾಗಿದೆ ಎಂದರು. ಸಂಪರ್ಕಿಸಬಹುದಾದ ವಿಳಾಸ: ಸಾಲಿಗ್ರಾಮ ಕೆಇಬಿ ಆಫೀಸ್ ಹತ್ತಿರ, ಬೇರಿಯ ಮುಖ್ಯ ರಸ್ತೆ, ಶ್ರೀ ಮಳಲಿ ಲಕ್ಷ್ಮೀದೇವಿ ವೇ ಬ್ರಿಡ್ಜ್, ಸಾಲಿಗ್ರಾಮ. ಪ್ರೊಫೆಸರ್ ಕಿರಣ್ ದೂರವಾಣಿ ಸಂಖ್ಯೆ 9845138510 ಮತ್ತು 9964854908. ಕೂಡಲೇ ಸಂಪರ್ಕಿಸಿ, ದಿನದ 24 ಗಂಟೆ ರೈತರ ಸೇವೆಗಾಗಿ.